ಮಹೇಶ್ ನನಗೆ ಹೇಳ್ತೇವೆ ತುಂಬಾ ಚೆನ್ನಾಗಿದೆ ಇದು ಲೈನು ಅಂತ ಇಲ್ಲದೆ ತುಂಬಾ ಆಳಕ್ಕೆ ಇಳಿದ್ಬಿಟ್ಟಿದೆ ಅಂತ ಒಂದು ವಿಷಯ ಇದೆ ಅಲ್ಲ ತುಂಬಾ ಆಳಕ್ಕೆ ನಾವು ಸಿನಿಮಾದವರು ನಾನಾಗಲಿ ಪ್ರೇಮ್ ಆಗಲಿ ಕಾವ್ಯ ಅವರಾಗ್ಬೋದು ಇವರ ನಾವೆಲ್ಲ ತುಂಬ ಆಳಕ್ಕೆ ಇಳ್ದು ನಮ್ಮ ಮಕ್ಕಳಿಗೆ ತುಂಬಾ ಒಳ್ಳೇದಾಗ್ಲಿ ಅಂತ ನಮ್ಗೆ ಸಿನಿಮಾ ಬಿಟ್ಟರೆ ಬೇರೆ ಗೊತ್ತಿಲ್ಲ ಸೊ ಹಂಗಾಗಿ ನಿಮ್ಮೆಲ್ಲರ ಆಶೀರ್ವಾದ ಕಾರ್ಯಕ್ರಮ ನೋಡ್ತಿರೋಂತ ಎಲ್ಲ ಸಿನಿ ಪ್ರಿಯರು ಮತ್ತೆ ಎಲ್ಲ ಹೀರೋಗಳ ಅಭಿಮಾನಿಗಳ ಆಶೀರ್ವಾದ ಆ ಮಕ್ಕಳ ಮೇಲೆ ಇರಲಿ ಯಾಕೆಂದ್ರೆ ಗೊತ್ತಿಲ್ಲ ನಾವು ಗೊತ್ತೋ ಗೊತ್ತಿಲ್ಲದೆ ಈ ಸಿನಿಮಾ ಅಂತ ಬಂದಿರ್ತೀವಿ ಇಲ್ಲಿ ನಮ್ಮ ಮಕ್ಕಳು ಒಳ್ಳೇದಾಗ್ಲಿ ಅಂತ ವಹಿಸ್ತಾ ಇರ್ತೀವಿ ಅದ್ರ ನನ್ನ ಮಕ್ಕಳು ಕೂಡ ಇದ್ದಾರೆ ಹಂಗೆ ನಂದು ಒಂದು ಪುಟ್ಟು ತಂಗಿ ಮಗು ಇದ್ದಂಗೆ ಅದು ಕ ಕಾವ್ಯ ಅವ್ರ ಮಗು ಅಷ್ಟೇ ನನ್ನ ಮಗುವ ಈಗ ನನ್ನ ನೋಡಿ ಖುಷಿ ಆಯಿತು ನಾನು ಮೊನ್ನೆ ಮಾತಾಡಿದ್ದೆ ಸೊ ಇವರೆಲ್ಲ ನೆಕ್ಸ್ಟು ಇಂಡಸ್ಟ್ರಿನ ಬೇರೆ ಇನ್ನೊಂದು ರೂಪಕ್ಕೆ ಹೋಗೋದಕ್ಕೆ ಆ ಮುಂದೆ ಬರ್ತಿರೋದೇನೆ ನಿಮ್ಮೆಲ್ಲರ ಆಶೀರ್ವಾದ ಪಡೆಯಕ್ಕೆ ಸದಾ ನಾವು ಯಾವಾಗಲೂ ಒಂದೇ ಕೇಳೋದು ನಿಮ್ಮಿಂದ ಆಶೀರ್ವಾದ ಕೇಳ್ತೀವಿ ಪತ್ರಿಕಾ ಮಾಧ್ಯಮ ದೃಶ್ಯ ಮಾಧ್ಯಮದವರಾಗ್ಬೋದು ನಿಮ್ಗೆಲ್ಲರೂ ನಾವು ಒಂದೇ ಕೇಳೋದು ಆ ಮಕ್ಕಳು ನಿಮ್ಮ ಮನೆ ಮಕ್ಕಳ ತರ ಸೊ ಹಂಗಾಗಿ ತಪ್ಪು ಮಾಡಿದ್ರೆ ತಿದ್ಕೊಂಡು ದಯಮಾಡಿ ಅದನ್ನ ಮುಂದಕ್ಕೆ ಕರ್ಕೊಂಡು ಹೋಗಿ ನಾವೆಲ್ಲ ತುಂಬಾ ಸ್ಯಾಕ್ರಿಫೈಸ್ ಮಾಡ್ಕೊಟ್ಟಿರ್ತೀವಿ ಇದರಲ್ಲಿ ಏಕೆ ಈ ಮಕ್ಕಳ ವಿಷಯ ಬಂದಾಗಲೇ ನಮ್ಗೆ ತುಂಬಾ ಎಮೋಷನಲ್ ಆಗ್ಬಿಡ್ತೀನಿ ಜನರಲ್ಲಿ ಅದ್ಬಿಟ್ಟು ಇನ್ನೇನು ಮಹೇಶ ಅಣ್ಣ ಬಗ್ಗೆ ಹೇಳಬೇಕು ಅಂದ್ರೆ ಮಹೇಶಣ್ಣ ನಾನೇ ಮಹೇಶ್ನನ್ನು ಕೇಳ್ತಿದ್ದೆ ಮಹೇಶಣ್ಣ ಸಿನಿಮಾ ಮಾಡಿ ಸಿನ್ಮಾ ಮಾಡಿ ಅಂತ ಮಹೇಶಣ್ಣ ಅಣ್ಣ ಪಾಪ ಅವ್ರು ಯಾವಾಗಲೂ ಹಿಂಗೆ ಇರ್ತಾರ ಅವ್ರು ನೋಡಿ ಅವ್ರು ಸ್ಟೇಜ್ ಮೇಲೆ ಬರಲ್ಲ ಒಬ್ಬರೇ ಕೂತಿರ್ತಾರೆ ನಾನು ಮಹೇಶ್ ರೇಚ್ತಾ ಇರ್ತೀನಿ ಮಹೇಶ್ ಏನು ಏನ ಜೊತೆ ಬಂದರಲ್ಲ ಹೆಂಗೆ ಹೇಗೆ ಅವರೆಲ್ಲ ಇದಾದರೂ ನೀವು ಮಾತ್ರ ಹಿಂಗೆ ಇರ್ತೀರ ಅಲ್ಲಂದ್ರೆ ಇಲ್ಲ ನಾನು ಹಿಂಗೆ ಇರೋದು ಅಂತ ಮಾತಾಡ್ತಿರ್ತಾರೆ ಅವರು ಬಟ್ ಆ ಸೈಲೆಂಟಾಗಿ ಅಂತ ಹಿಟ್ ಕೊಡ್ತಿರ್ತಾರೆ ಯಾವಾಗಲೂ ಅದಕ್ಕೆ ಉದಾಹರಣೆಗೆ ಅಪ್ಪು ಸರ್ಗೆ ಮಾಡಿ ಸಿನ್ಮಾಗಳಾಗಿರ್ಬೋದು ಮೆರವಣಿಗೆ ನೀವೇ ಮಾಡಿತ್ತಲ್ವಾ ಅಣ್ಣ ಮೆರವಣಿಗೆ ಐದನೇ ತಾರೀಗೆ ಮಾಡಿದಂಥ ಮೆರವಣಿಗೆ ಆಗಿರ್ಬೋದು ಅವರೆಲ್ಲೂ ಬದಲಾಗಲೇ ಇಲ್ಲ ನನಗೆ ತುಂಬ ತುಂಬ ಹಳೇ ನಿರ್ದೇಶಕರಲ್ಲಿ ಬದಲಾಗ್ತೀರಾ ಏನು ಅಹಮ್ ಇಲ್ತೀರಾ ಮತ್ತೆ ನಾನು ಹೊಸ ಸಿನಿಮಾ ಮಾಡ್ತೀನಿ ಅನ್ನೋ ಒಂದು ಆ ಪ್ರಯತ್ನದಲ್ಲೇ ಮಾಡೋವಂಥ ಮಹೇಶಣ್ಣ ನಿಮ್ಗೆ ಒಳ್ಳೇದಾಗಲಿ ಇದ್ದು ನನ್ನ ಮಕ್ಕಳಿಗೂ ಮಾಡಿದ್ದೀನಿ ಯಾಕೆಂದ್ರೆ ಈ ಸಿನಿಮಾ ಇಟ್ಟಾಗತ್ತೆ ನಿಮ್ಮ ಎಫರ್ಟ್ ನಮಗೆ ಗೊತ್ತು ನಿಮ್ಮ ಯೋಚನೆಗಳೆಲ್ಲ ನಮಗೆ ಗೊತ್ತು ಆಮೇಲೆ ಜೊತೆಯಲ್ಲಿ ಹೊಸ ಪ್ರೊಡ್ಯೂಸರ್ಸ್ ಏನು ಟೀಮ್ ಬಂದಿದೆ ನಿಮಗೆಲ್ರಿಗೂ ಒಳ್ಳೇದಾಗಲಿ ನಾವು ನಿಮ್ಮ ಯಾವ ಯಾವಾಗಲೂ ನೀವು ಬರ್ತಿರ್ಬೇಕು ನಾವು ಉಳ್ಕೋಬೇಕಾದ್ರೆ ನೀವು ಬರ್ತಿರ್ಬೇಕು ನೀವು ಬರ್ತೀವಿ ಸಿನಿಮಾಗಳನ್ನು ಮಾಡ್ತೀವಿ ಜೊತೆಗೆ ಆಸ್ ಇಟ್ ಈಸ್ ನಮ್ಮ ಪಾಪು ಅಮೃತ ಅಮ್ಮು ಯಾರು ಇದೇ ಅಮ್ಮುನಾ ಅದು ಮಾನ ಅಮ್ಮು ಐ ಅಮ್ಮ ಇಬ್ನು ಸೊ ಇಬ್ಬರಿಗೂ ತುಂಬಾ ಒಳ್ಳೇದಾಗ್ಲಿ ಅಂತ ಕೇಳ್ಕೊತೀನಿ ಸಿಕ್ಕಾಪಟ್ಟೆ ಹಾರ್ಡ್ ವರ್ಕ್ ಮಾಡಿ ಹಾರ್ಡ್ ವರ್ಕ್ ಒಂದೇ ನಮ್ಮ ಜೊತೆಗೆ ಬರೋದು ಬೇರೆ ಏನು ತಡೆಗೆ ಕಿವಿಗೆ ಹಾಕೋಬೇಡಿ ಆ ನೀವೆಲ್ಲ ಮುಂದೆ ತುಂಬಾ ದೊಡ್ಡ ಮಟ್ಟಕ್ಕಾಗಿ ಇಲ್ಲಿ ಇಂಡಸ್ಟ್ರಿಲಿ ಮತ್ತೆ ಇದೇ ಎಲ್ಲ ಪತ್ರಕರ್ತರಿಗ ಸ್ವಲ್ಪ ಅಷ್ಟೇ ನಮಗೂ ಆಗಿರುತ್ತೆ ಹೋಗಿದ್ಯಾ ಅವ್ರ ಮುಂದೆ ನೀವೆಲ್ಲ ಬೆಳೆದ ನಾವು ಕೂತ್ಕೊಂಡು ನೋಡ್ಬೇಕು ಆಸ್ ಎ ಪೇರೆಂಟ್ಸ್ ಅಲ್ವಾ ಅದು ನಮ್ಮ ಆಸೆ ಅಟ್ ದ ಸೇಮ್ ಟೈಮ್ ನಮ್ಮ ಪ್ರೇಮ್ ಮಕ್ಕಳ ಕಡೆ ನಂಗೆ ತುಂಬ ಇಷ್ಟ ಅವನ ಎನರ್ಜಿ ಅವನು ಇದೆಲ್ಲ ನಂಗೆ ಸಖತ್ ಇಷ್ಟ ನಮ್ಮ ಮೊನ್ನೆ ಕೂಡ ಏನೋ ಒಂದು ವಿಷಯಕ್ಕೆ ಮುಖ ಹಂಚು ಒಂದು ಫೋಟೋ ಕಳಿಸು ಅಂತ ಕೇಳಿದೆ ನೀನು ಯಾವಾಗಪ್ಪ ಬರೋದು ಯಾವಾಗ ಮುಗ ನಾನಂತೂ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ ಅದೇ ವೆಯ್ಟ್ ಮಾಡ್ತಾ ಇದ್ದೀನಿ ಟೈಮ್ ನೋಡಿಕೊಂಡು ನನಗೆ ಅವನಕಂಡ್ರೂ ತುಂಬ ಇಷ್ಟ ಒಳ್ಳೆ ಎನರ್ಜಿ ಆ ಗುರು ಶಿಷ್ಯರು ಸಿಂಹ ಮಾಡಿದ್ದು ನೋಡಿದ್ದೆ ಅದಕ್ಕಿಂತ ಮುಂಚೆ ನಮ್ಗೊಂದ್ಸರಿ ಇಂಡಿಯಾ ಗೇಟಲ್ಲಿ ವಾಕಾಬಾರ್ಡ್ ಅನ್ನೋ ಒಂದೇನೋ ಇದು ಮಾಡಿದ್ದು ನೋಡಿ ಅಪ್ಪ ಅಬ್ಬಾ ಏನೇ ಇದು ಅಂತ ಸೊ ಹಂಗೆ ಈಗಾಗಲೇ ಎಲ್ಲ ಗೊತ್ತಾಗ್ತಾ ಇದೆ ಅಂದರೆ ಎಲ್ಲ ಈಗ ಬರ್ತಿರೋ ಎಲ್ಲ ಮಕ್ಕಳು ತುಂಬ ಡೆಡಿಕೇಟ್ ಮಾಡ್ಕೊಂಡು ಮುಂದ್ಕೊಳ್ತಿದ್ದಾವೆ ನಾವು ಅದೇ ನಾನು ತಂದೆ ಸ್ಥಾನದಲ್ಲಿ ನಿಂತು ಪ್ರೇಮು ತಂದೆ ಸ್ಥಾನದಲ್ಲಿ ನಿಂತು ಪ್ರೇಮ್ ಮಗು ಆಗ್ಲಿ ಕಾವ್ಯಾರ ಮಗು ಆಗ್ಲಿ ಒಳ್ಳೇದಾಗ್ಲಿ ನೀವು ಒಳ್ಳೇದರಿಸಿ ನೀವು ಒಳ್ಳೇದರಿಸಿದ್ರೆ ಖಂಡಿತವಾಗ್ಲಾಕ್ ಯಾಕಂದ್ರೆ ಮೊದಲ ಆಶೀರ್ವಾದ ಮಾಡೋದೇ ನೀವು ನಿಮ್ಮ ಬರವಣಿಗೆಗಳಾಗ್ಬೋದು ದೃಶ್ಯ ಮಾಧ್ಯಮದ ಹೇಳಿಕೆಗಳಾಗ್ಬೋದು ಇವೆಲ್ಗೂ ಒಂದು ಆಶೀರ್ವಾದ ಬಂದ್ರೆ ಒಂದು ಪಾಸಿಟಿವ್ ಎನರ್ಜಿ ನಮಗೆ ಸೊ ಯಾವ ಮಕ್ಕಳ ಮೇಲೆ ನಿಮ್ಮ ಆಶೀರ್ವಾದ ಇರ್ಲಿ ಕೇಳ್ತೀನಿ ಮಹೇಶನಿಗೆ ಮಹೇಶ್ ಅಣ್ಣ ಮಹೇಶ್ ಅಣ್ಣನಿಗೂ ಆಶೀರ್ವಾದ ಆಶೀರ್ವಾದ ಇರ್ಲಿ ಕೇಳ್ತೀನಿ ಇದ್ ಬಿಟ್ಟಿದೇನ್ ಮಾತಾಡದಪ್ಪ ಹೇಳಿ ಸರ್ ಇನ್ನೇನ ಕೇಳಿದೆ ಖಂಡಿತವಾಗ್ಲು ಖಂಡಿತವಾಗ್ಲೂ ಯಾಕೆಂದ್ರೆ ಖಂಡಿತವಾಗ್ಲೂ ಮಾಡ್ತೀನಿ ಸರ್ ನನ್ಗೆ ಅವನಂದ್ರೆ ಭಯಂಕರ ಇಷ್ಟ ಪ್ರೇಮ್ ಮಗ ಅಂದ್ರೆ ಅವ್ನ ಎನರ್ಜಿನೇ ಎನರ್ಜಿ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ ನಾನು ಯಾವಾಗ್ಲೂ ಮೊನ್ನೆನೂ ಕೇಳ್ಕೊಂಡೆ ನನ್ಗೊಂದು ಫೋಟೋ ಕಳ್ಸು ನಾನು ನೋಡ್ಬೇಕು ಅಂತ ಸೊ ಹಂಗಾಗಿ ನನ್ಗೆ ಆಸೆ ಆ ಎನರ್ಜಿ ಇದೆ ಆಮೇಲೆ ಬ್ರೈನ್ ಆವೆ ಅಂತಲ್ಲ ಬೇರೆ ಯಾರೇ ಹೊಸ ಮಕ್ಕಳು ಬಂದ್ರು ಇವತ್ತು ಒಂದು ಒಳ್ಳೆ ಡೆಡಿಕೇಶನ್ ಅಲ್ಲಿ ಬರ್ತಾ ಇದ್ದಾರೆ ಆ ವಿಷಯದಲ್ಲಿ ಜರುಷಾ ಅಂಡ್ ಅಮ್ಮ ಅಮ್ಮು ಅಮ್ಮು ಸೊ ಇಬ್ಬರಿಗೂ ತುಂಬಾ ಒಳ್ಳೇದಾಗಲಿ ನಾನು ದೇವ್ಳಿಗೆ ಅಷ್ಟೇ ಏನಿಲ್ಲ